ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Ranna T ವಿಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕನ್ನಡ ಕಿರುತೆರೆಯಲ್ಲಿ ಸಂಜೆ ಐದು ಗಂಟೆಯಿಂದ ಹಿಡಿದು ರಾತ್ರಿ ಹನ್ನೊಂದು ಗಂಟೆಯವರೆಗೂ ಧಾರಾವಾಹಿಗಳು ಪ್ರಸಾರವಾಗುತ್ತಲೇ ಇವೆ. ಕೆಲವೊಂದಿಷ್ಟು ಧಾರಾವಾಹಿಗಳು ಮಾತ್ರ ಮಧ್ಯಾಹ್ನದ ಸಮಯದಲ್ಲಿ ಪ್ರಸಾರವಾಗುತ್ತವೆ. ಹಾಗಾದರೆ ಧಾರಾವಾಹಿಗಳು ಯಾವ ಸಮಯಕ್ಕೆ ಪ್ರಸಾರವಾಗಬೇಕು ಎಂಬುದನ್ನು ನಿರ್ಧರಿಸುವವರು ಯಾರು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಕನ್ನಡದ ಧಾರಾವಾಹಿಗಳನ್ನು ಇಷ್ಟಪಡ್ತಿದ್ದರೆ ಈ ವಿಡಿಯೋಕ್ಕೆ ತಪ್ಪದೇ ಒಂದು ಲೈಕ್ ಮಾಡಿ. ಯಾವುದೇ ಒಂದು ಧಾರಾವಾಹಿ ಯಶಸ್ಸನ್ನು ಕಾಣಬೇಕಾದರೆ ಅದು ಯಾವ ಸಮಯಕ್ಕೆ ಪ್ರಸಾರವಾಗುತ್ತದೆ ಅನ್ನುವುದು ಸಹಿತ ಪ್ರಮುಖವಾದ ಅಂಶವಾಗುತ್ತದೆ. ಅದೇ ರೀತಿಯಾಗಿ ಧಾರಾವಾಹಿಯ ನಿರ್ಮಾಪಕರು ಇದೇ ಸಮಯ ಬೇಕೆಂದರೆ ವಾಹಿನಿ ಬಳಿ ಆ ಪ್ರಸಾರದ ವೇಳೆಯನ್ನು ದುಡ್ಡು ಕೊಟ್ಟು ಖರೀದಿಸಬೇಕು. ಉದಾಹರಣೆಗೆ ಎಂಟರಿಂದ ಎಂಟು ಮೂವತ್ತು ಸಮಯ ಬೇಕಾದರೆ ವಾಹಿನಿ ಬಳಿ ದೊಡ್ಡ ಮೊತ್ತವನ್ನು ಅವರು ಕೊಟ್ಟು ಆ ಸಮಯವನ್ನು ಖರೀದಿ ಮಾಡಬೇಕು. ಅಂದರೆ ಆ ಧಾರಾವಾಹಿಯನ್ನು ವಾಹಿನಿಯು ಅದೇ ಸಮಯಕ್ಕೆ ಪ್ರಸಾರ ಮಾಡುತ್ತದೆ. ವೀಕ್ಷಕರು ಯಾವ ಸಮಯದಲ್ಲಿ ಹೆಚ್ಚು ಧಾರಾವಾಹಿಗಳನ್ನು ವೀಕ್ಷಣೆ ಮಾಡುತ್ತಾರೆ ಅನ್ನುವಂಥದ್ದನ್ನು ಗಮನದಲ್ಲಿಟ್ಟುಕೊಂಡು ವಾಹಿನಿಯು ಆ ಸಮಯಕ್ಕೆ ಹೆಚ್ಚಿನ ದುಡ್ಡಿನ ಬೇಡಿಕೆಯನ್ನು ನಿರ್ಮಾಪಕರಲ್ಲಿ ಇಡುತ್ತದೆ. ನಿರ್ಮಾಪಕರು ಸಹಿತ ಆ ಸಮಯಕ್ಕೆ ಸರಿಯಾದಂಥ ಮೊತ್ತವನ್ನು ಕೊಟ್ಟು ಅವರು ಖರೀದಿ ಮಾಡುತ್ತಾರೆ. ಸದ್ಯ ಕನ್ನಡ ಕಿರುತೆರೆಯಲ್ಲಿ ರಾತ್ರಿ ಏಳರಿಂದ ಒಂಬತ್ತು ಗಂಟೆಯವರೆಗೆ ಅತಿ ಹೆಚ್ಚಿನ ಮೊತ್ತಕ್ಕೆ ಈ ಸಮಯ ಸೇಲಾಗುತ್ತದೆ. ಇದೇ ಕಾರಣಕ್ಕಾಗಿ ಕೆಲವೊಂದಿಷ್ಟು ಧಾರಾವಾಹಿಗಳು ಒಳ್ಳೆಯ ಟಿ ಆರ್ ಪಿಯನ್ನು ಪಡೆದುಕೊಳ್ಳುತ್ತವೆ ಎಂದೇ ಹೇಳಬಹುದು. ನಿರೀಕ್ಷಿತ ಟಿ ಆರ್ ಪಿ ಬರದೇ ಇದ್ದ ಕಾರಣಕ್ಕಾಗಿ ಆ ಸಮಯದ ಬದಲಾವಣೆ ಸಹಜವಾಗಿ ಆಗುತ್ತದೆ ಎಂದೇ ಹೇಳಬಹುದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.